Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ ಏ ನಿಮ್ಮೆಲ್ಲರೂ welcome ಮಾಡ್ತಾ ಇದೀವಿ. ಸೊ ಇವತ್ತಿನ ವ್ಲಾಗ್ ಅಲ್ಲಿ ನಾವು ಬಂದಿದೀವಿ ಎಲ್ಲಿಗೆ ಅಂತ ಅಂದ್ರೆ, ಯಾವ ಗ್ರೂಪ್ ಜೊತೆ ಬಂದಿದೀವಿ ಅಂದ್ರೆ ಅಂದ್ರೆ ಎಲ್ರು ಎಲ್ಲ ನಾವು Melbourne ಫ್ರೆಂಡ್ಸ್ ಇಲ್ಲಿ ಮೀಟ್ ಆಗಿ ಇಂಡಿಯಾದಲ್ಲಿ ಮೈಸೂರು ನೋಡಕ್ ಬಂದಿದೀವಿ. ಮೈಸೂರ್ನ ಒಂದೇ ದಿವಸದಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಅಂತ, ದಸರಾನ ನೋಡಕ್ ಬಂದಿದೀವಿ. ಒಂದೇ ದಿವಸದಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಒಂದೇ ಡೇ ಟ್ರಿಪ್ನ ಎಷ್ಟು ಬೇಗ ಪ್ಲಾನ್ ಮಾಡಿ ನಮ್ ಕೀರ್ತಕ್ಕ ಕರ್ಕೊಂಡ್ ಬಂದವಳೆ. ಕೀರ್ತಕ್ಕಂಗೆ
ಇದನ್ನ ಎಡಿಟ್ ಮಾಡಿದ್ರೆ ಸರಿ, ಯಾಕೆ ಬೆಂಗಳೂರಲ್ಲಿ?
ಆ, ಚೆನ್ನಾಗಿದೆ. ಎಲ್ರು ಒಂದು ಡೇ ಟ್ರಿಪ್ ಬಂದಿದೀವಿ.
ಈಗ ಫ್ಲವರ್ ಶೋ ಕರ್ಕೊಂಡು ಹೋಗ್ತಾ ಇದೀವಿ ಅನಿತಕ್ಕನ್ನ.
ಯಾವ ರೀತಿ ಇರುತ್ತೆ ಇವತ್ತಿನ ವ್ಲಾಗ್ ಅಂತ ಕೊನೆವರೆಗೂ ವ್ಲಾಗ್ ನ ಓ ನಮ್ ಓ ನಮ್ ಸಾರಥಿ ಇವರು
ಏ, ಇವ್ರನ್ನ ಹಾಯ್ ಹೇಳ್ತಲೇ ನಮ್ ಸಾರಥಿ ಇವ್ರೇ ನಿಮಿಷ.
ನಮ್ ಜೊತೆ.
ಏ, ಇದೇನಪ್ಪ?
ಬಾಯ್. ಚಿಕ್ಕ ವಯಸ್ಸಲ್ಲಿ ನಮ್ಮೆಲ್ರಿಗೂ ಖುಷಿ ಆಗ್ತಾ ಇದ್ದಿದ್ದಂಥದ್ದು ದಸರಾ ಅಂತಂದರೆ ಸ್ಕೂಲ್ ಹಾಲಿಡೇಸ್ ಸಿಗ್ತಾಯಿತ್ತು, ಸ್ಕೂಲ್ ಹಾಲಿಡೇಸಲ್ಲಿ ಮಜಾ ಮಾಡ್ಬೋದು ಅಂತ. ಆದರೆ ದಸರಾದ ನಿಜವಾದ ಬೆಲೆ ಅಂತ ಅಂದರೆ ನಾವು ಮೈಸೂರನ್ನ ನೋಡೋ ಅಂಥದ್ದು, ಮೈಸೂರಲ್ಲಿ ಎಷ್ಟು ವೈಭವವಾಗಿ ನಮ್ಮ ದಸರಾನ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದು. ಸೊ ನಾವೆಲ್ಲ ಸೇರಿ, ನಾವೆಲ್ಲ ಅಂತ ಅಂದರೆ ನಮ್ಮ Melbourne ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಹೋಗ್ತಾ ಇದ್ದಿದ್ದ ಹೋಗ್ತಾ ಇರುವಂಥದ್ದು ನಮ್ಮ ಮೈಸೂರಿಗೆ, ನಮ್ಮ ದಸರಾ ನಗರಿ ಮೈಸೂರಿಗೆ ಹೋಗ್ತಾ ಇರುವಂಥದ್ದು. ಒಂದು ದಿವಸದಲ್ಲಿ ನಮ್ಮ ದಸರಾನ, ನಮ್ಮ ಮೈಸೂರನ್ನ ನಾವು ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇರುವಂಥದ್ದು. ಹೋದ ವರ್ಷ ನಾನು ಇಂಡಿಯಾಗೆ ಬಂದಾಗ ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ, ನಾವಿಲ್ಲಿ ಎಲ್ಲ ಇದ್ದಿದ್ದಂಥ ಫ್ರೆಂಡ್ಸ್ಗಳೆಲ್ಲ ಸೇರಿ ನಾವು ಅಲ್ಲಿ ಒನ್ ಡೇ ಟ್ರಿಪ್ ಹೋಗಿದ್ದಂಥದ್ದು. ತುಂಬ ಚೆನ್ನಾಗಿತ್ತು. ಅನ್ಪ್ಲ್ಯಾನ್ಡ್ ಟ್ರಿಪ್ ಇದು. ನಿಜವಾಗ್ಲೂ ನಾವು ಹೋಗಬೇಕು ಅಂತಲೇ ಇರಲಿಲ್ಲ. ಅನ್ಪ್ಲ್ಯಾನ್ಡ್ ಸಡನ್ ಸಡನ್ನಾಗಿ ಹೋಗೋಣ ಹೋಗೋಣ ಅಂತ ಎಷ್ಟೋ ಸರಿ ಅದೇ ವರ್ಕ್ ಆಗುವಂಥದ್ದು. ನಾವು ಅಷ್ಟು ಪ್ಲ್ಯಾನ್ ಮಾಡಿ ಹೋಗೋದಕ್ಕಿಂತ ಅನ್ಪ್ಲ್ಯಾನ್ಡಾಗಿ ಹೋಗೋಣ, ಸಡನ್ನಾಗಿ ಹೋಗೋಣ ಅಂತ ಹೋಗಿದ್ದಂಥದ್ದು ತುಂಬಾ ಚೆನ್ನಾಗಿತ್ತು. ಇನ್ನೊಂದೇನು ಖುಷಿ ಅಂತ ಅಂದರೆ, ಈ ಆ ಟ್ರಿಪ್ಪಲ್ಲಿ ನನ್ನ ತಾಯಿ ಬಂದಿದ್ದರು. ನನಗೆ ಅದೊಂದು ತುಂಬಾ ಖುಷಿ, ನನ್ನ ತಾಯಿ ನನ್ನ ಜೊತೆ ಟ್ರಿಪ್ಪಿಗೆ ಬಂದಿದ್ರಲ್ಲ ಅಂತ. ಮತ್ತು ಮಕ್ಳುಗಳೆಲ್ಲ ಸೇರಿದ್ರು. ಇಲ್ಲಿ ಯಾವ ರೀತಿ ಮೆಲ್ಬರ್ನಲ್ಲಿ ಯಾವ ರೀತಿ ಒಟ್ಟಾಗಿ ಇರ್ತಾಯಿದ್ರು ಮಕ್ಳುಗಳು, ಅದೇ ರೀತಿ ಅಲ್ಲೂ ಒಟ್ಟಾಗಿ ಚೆನ್ನಾಗಿ ಖುಷಿಯಾಗಿ ಎಂಜಾಯ್ ಮಾಡಿದ್ರು. ನಾವು ಅಷ್ಟೇ ನಮ್ಮ ಫ್ರೆಂಡ್ಸ್ಗಳ ಜೊತೆ ಸೇರಿ ತುಂಬ ಎಂಜಾಯ್ ಮಾಡಿದ್ವಿ. ಎಷ್ಟು ಮಿಸ್ ಮಾಡ್ತಾಯಿದ್ವಿ ಇವ್ರನ್ನೆಲ್ಲನೂ. ಅವರೆಲ್ಲ ಇಂಡಿಯಾಗೆ ವಾಪಸ್ ಹೋದ್ಮೇಲಂತೂ ತುಂಬಾ ಮಿಸ್ ಮಾಡಿದ್ವಿ. ಬಟ್ ಆ ದಿವಸ ನಾವು ಮೆಲ್ಬರ್ನಲ್ಲೇ ಇದ್ದೀವೇನೋ ಅನ್ನೋ ಥರನೇ, ಆದರೆ ನಾವು ಇದ್ದಿದ್ದಂಥದ್ದು ಮೈಸೂರಲ್ಲಿ. ತುಂಬಾ ಖುಷಿ ಆಯಿತು. ಇದೇ ರೀತಿ ನಮ್ಮ ಆ ಬಾಂಧವ್ಯ, ನಮ್ಮ ರಿಲೇಷನ್ಶಿಪ್ ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ ಎಲ್ಲ ಗರ್ಲ್ಸ್ನ.
ಆಯ್ತಾನೆ, ಮುಗಿತಾನೆ. ನಾವು ಮೈಸೂರಲ್ಲಿ ಇಳಿದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ಫಸ್ಟ್ ಹೋಗಿದಂಥ ಪ್ಲೇಸ್ ಬಂದು ಫ್ಲವರ್ ಎಕ್ಸಿಬಿಷನ್, ಫಲಪುಷ್ಪ ಪ್ರದರ್ಶನ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಸೊ ಮಕ್ಳುಗಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಇನ್ನೊಂದು ಖುಷಿಯಾದ ವಿಷಯ ಏನಂತ ಅಂದರೆ, ನನಗೆ ನನ್ನ ತಾಯಿ ಮತ್ತು ಹೇಮಾ ಆಂಟಿ ಮತ್ತು ಇನ್ನೊಬ್ಬರು ಆಂಟಿ, ಅವರು ಕೀರ್ತಿ ಅವರತ್ತೆ, ಅವ್ರ ಜೊತೆಲ್ಲ ಹೋಗಿದ್ದು ಒಂಥರ ಖುಷಿ ಆಯಿತು. ಒಂಥರ ಫ್ಯಾಮಿಲಿ ಥರನೇ ಅನ್ನಿಸ್ತಾ ಇತ್ತು. ಮಕ್ಳುಗಳಂತೂ ನನಗೊಂದು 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 ಅಂತ ಬಾಂಬೆ ಮಿಠಾಯಿನ ಇಸ್ಕೊತಾ ಇದ್ರು. ಪಿಂಕ್ ಇರುತ್ತೆ ಆ್ಯಕ್ಚುಲಿ, ಇದು ವೈಟ್ ಆಗಿತ್ತು, ಬಾಂಬೆ ಮಿಠಾಯಿ ಅಂತ ಹೇಳ್ತೀವಿ ಇದಕ್ಕೆ. ಸೊ ಇದು ಬಂದು ಫ್ಲವರ್ ಎಕ್ಸಿಬಿಷನ್ ಬಂದು ನಾನು ಬೆಂಗಳೂರಲ್ಲಿ ತುಂಬ ನೋಡಿದ್ದೀನಿ, ಆದರೆ ಮೈಸೂರಲ್ಲಿ ಇದು ನನಗೆ ಆ್ಯಕ್ಚುಲಿ ಫಸ್ಟ್ ಟೈಮ್, ನಾನು ನೋಡೇ ಇರಲಿಲ್ಲ. ಎಷ್ಟು ಗಿಜಿ ಗಿಜಿ ಮತ್ತು ಬಿಸಿಲು ಬೇರೆ, ಯಪ್ಪಾ ಅನ್ನಿಸ್ತಾಯಿತ್ತು. ಹೂವುಗಳೆಲ್ಲ ಒಂದು ಸ್ವಲ್ಪ ಬಾಡೋಗಿದ್ವಿ ಆ ಬಿಸಿಲಿಗೆ, ನಮಗೆ ಒಂಥರ ಬಾಡೋದಂಗೆ ಆಗ್ತಾಯಿತ್ತು. ಬಟ್ ಆ ಹೂವುಗಳಿಗಂತೂ ತುಂಬ ಬಾಡೋದಾಗಿತ್ತು. ಬಟ್ ಸಖತ್ತಾಗಿ ಡೆಕೋರೇಟ್ ಮಾಡಿದರು, ಎಷ್ಟು ಥೀಮ್ಫುಲ್ಲಾಗಿ ಮೀನಿಂಗ್ಫುಲ್ಲಾಗಿ ಡೆಕೋರೇಟ್ ಮಾಡಿದಂಥದ್ದು ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ಆ ಬಿಸಿಲು ಇದ್ರೂ ನಮಗೆ, ನಾವು ಅಲ್ಲೇ ಹುಟ್ಟಿ ಬೆಳೆದಿರೋ ಕಾರಣ ಬಿಸಿಲು ಅನ್ನಿಸ್ತಾ ಇದ್ದಾರೆ. ಮಕ್ಳಿಗಂತೂ ರೋಶ್ನಿ ಅಂತೂ ಬಿಸಿಲು ಬಿಸಿಲು ಅಂತ ಇದು ಮಾಡ್ತಾಯಿದ್ಲು. ಬಟ್ ಮಕ್ಳ ಜೊತೆ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು, ತುಂಬಾ ಖುಷಿ ಆಯಿತು. ನಾವು ಮುಂದೆ ಏನೇನೆಲ್ಲ ನೋಡಿದ್ವಿ ಅಂತ ನೀವು ಈ ವ್ಲಾಗ್ನ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಸೇ ಕೊನೆವರೆಗೂ ನೋಡ್ತಾ ಇರಿ. ಇಲ್ಲಿ ಬಂದು ಚಿಲ್ಲಿಯಲ್ಲಿ ಮಾಡಿರೋವಂಥ ಇದು ಬರ್ಡು, ರೋಶ್ನಿ ಇದಕ್ಕೆ ಚಿಲಿ ಬರ್ಡ್ ಚಿಲಿ ಬರ್ಡ್ ಅಂತ ಕರೀತಾ ಇದ್ಲು. ಹಣ್ಣಾಗಿರೋವಂಥ ಕೆಂಪು ಮೆಣಸಲ್ಲಿ ಮಾಡಿದಂಥ, ಎಷ್ಟು ಕ್ರಿಯೇಟಿವ್ ಅನ್ನಿಸ್ತು, ಅಪ್ಪಾ ಸೂಪರ್ ಅಂತ ಅನ್ನಿಸ್ತು. ಆಮೇಲೆ ನಾವು ಹೋಗಿದ್ದಂಥದ್ದು, ನಾವೆಲ್ಲ ಗರ್ಲ್ಸ್ ಎಲ್ಲ ಸೇರಿ ಒಂದು ಗೇಮ್ ಆಡಿದಂಥದ್ದು. ಅದಕ್ಕೆ ತೂಗುಯಾಲೆ ಅಂತನ ಏನೋ ಬೋಟ್ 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 ರೀತಿ ಇತ್ತು ಅದು. ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಬೋಟ್ ರೈಡ್ ಅಂತ ಅನ್ನಿಸ್ತು ನನಗೆ. ಚೆನ್ನಾಗಿತ್ತು. ಭಯ ಭಯ ಫಸ್ಟ್ ಭಯ ಆಗ್ತಾಯಿತ್ತು, ಬಟ್ ಎಲ್ಲ ಫ್ರೆಂಡ್ಸ್ ಇರೋ ಕಾರಣ ನಾವೆಲ್ಲರೂ ಎಂಜಾಯ್ ಮಾಡಿದ್ವಿ. ಅದು ಸ್ಟಾರ್ಟ್ ಆದಮೇಲೆ ನನಗೆ ಶೂಟ್ ಮಾಡೋಕ್ಕಾಗಲಿಲ್ಲ, ಫೋನ್ಸ್ ಎಲ್ಲ ಒಳಗಿಡಿ ಅಂತಂದರು. ಆಮೇಲೆ ಮಕ್ಳುಗಳೆಲ್ಲ ಟ್ರೈನ್ ಟ್ರೈನ್ ಸ್ಟೇಷನ್ಗೆ ಹೋಗಿ ಟ್ರೈನಲ್ಲಿ ಆಟ ಆಡಿದ್ರು. ಒಂಥರ ನಮ್ಮ ಬಾಲ್ಯ ಎಲ್ಲ ಜ್ಞಾಪನ ಬಂತು. ನಾವು ಈ ಜಾತ್ರೆಗಳೆಲ್ಲ ಆದಾಗ ಯಾವ ರೀತಿ ಎಂಜಾಯ್ ಮಾಡ್ತಾಯಿದ್ವಿ ನಾವು ಚಿಕ್ಕವರಿದ್ದಾಗ, ಅದೇ ರೀತಿ ಈ ಸಲ ಅಂದರೆ ಹೋದ ವರ್ಷ ಹೋಗಿದ್ದಾಗ ನಮ್ಮ ಫ್ರೆಂಡ್ಸ್ ಜೊತೆ ನಾವು ಎಂಜಾಯ್ ಮಾಡಿದ್ವಿ. ಇದಾದಮೇಲೆ ನಾವು ಹೋಗಿದ್ದಂಥದ್ದು ಒಂದು ಮಧ್ಯದಲ್ಲಿ ಒಂದು ಇದಿದೆಯಲ್ಲ, ಅದಂತೂ ಎಲ್ಲ ಧಾರಾವಾಹಿಗಳಲ್ಲೂ ಎಲ್ಲದರಲ್ಲೂ ನಿಮಗೆ ಕಾಣಿಸುತ್ತೆ. ಕೆ ಎಸ್ ಐ ಸಿಗೆ ಹೋದ್ವಿ. K S I C Mysore silk ಯಾರಿಗೆ ಬೇಡ, ಹೆಂಗಸರು ಹೋಗಿರೋ ಕಾರಣ ಎಲ್ಲರೂ ನುಗ್ಗಿದ್ವಿ. ಆಮೇಲೆ ಸ್ವಲ್ಪ ಶೂಟ್ ಮಾಡ್ತಿದ್ದಂಗೆ ಅವ್ರು ಶೂಟ್ ಮಾಡಬೇಡಿ ಅಂದ್ಬಿಟ್ರು. ಹೋಗಿ ನೋಡಿದ್ರೆ ಎಲ್ಲ ಖಾಲಿ ಹೊಡಿತಾ ಇತ್ತು. ಇವಾಗ ಅದಕ್ಕೆ ಒಂದು ಫೇಮಸ್ ಲೈನೇ ಆಗ್ಬಿಟ್ಟಿದೆ, ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಕ್ಯೂ ನಿಂತ್ಕೊಂಡು ತಗೊಳ್ಳೋ ಅಂಥದ್ದು. ಆಮೇಲೆ ನಾವು ಹೋಗಿದ್ದಂಥದ್ದು ಆಹಾರ ಮೇಳಕ್ಕೆ.
ಆಹಾರ ಮೇಳಕ್ಕೆ. ಅಲ್ಲಿ ಹೋಗ್ತಿದ್ದಾಗೆ ಘಮ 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 ಅಂತ ಇತ್ತು. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಮಾರ್ತಾಯಿದ್ರು ಅಲ್ಲಿ. ಎಷ್ಟು ಹೊಟ್ಟೆ ಹಸ್ತಿತ್ತು ಅಂತಂದರೆ ನಮಗೆ ಸಖತ್ ಹೊಟ್ಟೆ ಹಸ್ತಿತ್ತು ಅವತ್ತು. ಆ ದಿವಸ ನಾನು ಈ ವ್ಲಾಗ್ನ ಮಾಡಬೇಕಾದ್ರೆ ನಿಜವಾಗ್ಲೂ ಅದನ್ನೆಲ್ಲ ಇವಾಗ ನೋಡ್ತಾಯಿದ್ರು ಅಯ್ಯೋ ನಾವಿಲ್ಲೆಲ್ಲ ಹೋಗಿದ್ವಾ, ನಾವಿಲ್ದ ಇದೆಲ್ಲ ತಿಂದ್ವಾ ಅನ್ನೋ ಥರನೇ ಮಾತ್ರ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಪುಲಾವ್ ಅಂತೆ, ದೋಸೆ ಅಂತೆ, ಪುಳಿಯೋಗರೆ ಅಂತೆ, ಆಮೇಲೆ ಬಜ್ಜಿ. ಅಯ್ಯೋ ಯಾರ ಬಾಯಲ್ಲಿ ಇದು ಬರ್ತಾಯಿದೆ, ನೀರು ಬರ್ತಾಯಿದೆ, ನನಗಂತೂ ತುಂಬ ಬರ್ತಾಯಿದೆ. ನಾವಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತೀವಿ ಆ ಊಟಗಳನ್ನೆಲ್ಲ. ಇಂಡಿಯಾದಲ್ಲಿ ಇವರೆಲ್ಲ ಎಷ್ಟು ಚೆನ್ನಾಗಿ ತಿಂತಾರೆ ಗೊತ್ತಾ, ತುಂಬಾ ಮಿಸ್ ಮಾಡ್ಕೊತೀವಿ. ಸೊ ನೆಕ್ಸ್ಟ್ ಏನು ಮಾಡಿದ್ವಿ ಅಂತ ನೀವು ವ್ಲಾಗ್ನ ನೋಡ್ತಾ ಇರಿ. ಆಮೇಲೆ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದರು, ಕುಡಿಯೋಕೆ ನೀರಾಗಲಿ, ಕೈ ತೊಳೆಯೋಕೆ ನೀರಾಗಲಿ. ನಮ್ಮೊಬ್ಬರು ಅಂತೂ ಒಂದು ಓನರ್ಗೆ ನಾನು ಕೆಲ್ಸಕ್ಕೆ ಸೇರ್ಕೊತೀನಿ ಅಂತ ಹೇಳ್ಬಿಟ್ಟು ಅಲ್ಲೂ ಕೆಲ್ಸಕ್ಕೆ ಸೇರ್ಕೊಂಬಿಟ್ಟಿದ್ದ. ಬರೋರಿಗೆಲ್ಲ ಡ್ರಿಂಕ್ಸ್ ಕೊಡೋದು, ಸಪ್ಲೈ ಮಾಡೋದೇ ಒಂದು ಕೆಲಸ. ಅವನ್ನ ಕೆಲ್ಸಕ್ಕೆ ಹಾಕ್ಬಿಟ್ಟಿದ್ವಿ ನಾವು. ಬಟ್ ಅವನಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ದ. ಬಬ್ರು we miss you. ಮತ್ತು ಇಲ್ಲಿ ಲೈಮ್ ಸೋಡಾ ಅನ್ನೋದು, ಸೋಡಾ ಅನ್ನೋದು ಎಲ್ಲ ಕುಡಿದ್ವಿ. ಪಾ ನಿಜವಾಗ್ಲೂ ಇಂಡಿಯಾ ಇಂಡಿಯಾನೇ, ಇಲ್ಲಿ ಸುಮ್ಮನೆ ನಾವಿದ್ದೀವಿ ಅನ್ನೋ ಥರನೇ ಅನಿಸುತ್ತೆ. ವೆರೈಟೀಸ್ ಆಫ್ ತಿಂಡಿಗಳು, ವೆರೈಟೀಸ್ ಕಣ್ಣಿಗೆ ಬೇಕಾದಂಥ ವಸ್ತುಗಳು. ಅಯ್ಯೋ ನಿಜ ನಮಗೆ ಜಾತ್ರೆ ಥರನೇ ಅನ್ನಿಸ್ತಾ ಇತ್ತು ಆ ಮೈಸೂರಲ್ಲಿ. ಮಾತ್ರ ಕಾಸ್ಟ್ ಅಷ್ಟೇ ಇರುತ್ತೆ, ನೀವು ಇಂಥ ಟೈಮಲ್ಲೆಲ್ಲ ಹೋದಾಗ ಮೈಸೂರಿಗೆ ಕಾಸ್ಟ್ ಅಷ್ಟೇ ಅಂತ ಅನ್ನಿಸ್ತೆ. ಸೊ ಕತ್ಲೆ ಆಗ್ತಾ ಇತ್ತು, ಲೈಟ್ ಶೋಸ್ ಎಲ್ಲ ಸ್ಟಾರ್ಟ್ ಆಗ್ತಾಯಿತ್ತು. ನಾವು ಡ್ರೋನ್ ಶ ಡ್ರೋನ್ ಶೋಗೆ ಅಂತ ನಾವು ಟಿಕೆಟ್ಸ್ ಎಲ್ಲ ತಗೊಂಡು ಹೋಗಿದ್ದಂಥದ್ದು. ಆ್ಯಕ್ಚುಲಿ ನಾವು ಡ್ರೋನ್ ಶೋ ನೋಡೋಣ ಅಂತಲೇ ನಾವು ಮೈಸೂರಿಗೆ ಅವತ್ತು ಹೋಗಿದ್ದು. ಆದರೆ ಬೆಳಗಿಂದ ಸಂಜೆವರೆಗೂ ಎಲ್ಲ ಟೈಮ್ ಪಾಸ್ ಮಾಡಿ ಏನೇನೆಲ್ಲ ನೋಡಬೇಕು ಅದನ್ನೆಲ್ಲ ನೋಡಿಕೊಂಡು ನಮ್ಮ ಮೈಸೂರಿನೊಂದು ಸುತ್ತ ಹಾಕಿ ಆಮೇಲೆ ನಾವು ಹೋಗಿದ್ದಂಥದ್ದು ಅರಮನೆಗೆ. ಅರಮನೆಯಲ್ಲಿ ಆ್ಯಕ್ಚುಲಿ ಅರಮನೆ ಹತ್ರ ಹೋದರೆ ಸಾಕು, ಎಷ್ಟು ನಾಯ್ಸು, ಓ ಮೈ ಗಾಡ್, ಈ ಟ್ರಾಫಿಕ್, ಎಷ್ಟು ಟ್ರಾಫಿಕ್ಕು, ಆ lights, ಒಂದು ಜಾಗದಲ್ಲಿ lights ಇಲ್ಲ ಅನ್ನೋ ಆಗಿಲ್ಲ ಮೈಸೂರಲ್ಲಿ. ನಿಜವಾಗ್ಲೂ ಇವತ್ತು ನನಗೆ ಕಣ್ಣಲ್ಲಿ ಇದೆ. ಇದು ಭೋಜಯ್ಯ ಶಿಲ್ಪ ಶಿಲ್ಪ ಸ್ಯಾರೀಸ್ ಅಂತ. ಇಲ್ಲಿ ಯಶ್ ಫ್ಯಾಷನ್ಸ್ ಯಾರು ಹೋಗಿದ್ದೀರಾ ಅವ್ರದ್ದು ಮೈಸೂರಲ್ಲಿ ಇರೋವಂಥ ಒರಿಜಿನ್ ಬಂದು ಅಲ್ಲಿರೋ ಅಂಥದ್ದು ಭೋಜಯ್ಯ ಶಿಲ್ಪ ಸ್ಯಾರೀಸ್ ಅಂತ. ಅವ್ರದ್ದು ನೋಡಿ ತುಂಬ ಖುಷಿ ಆಯಿತು. ಒಳಗೆ ಹೋಗೋಕ್ಕಾಗಲಿಲ್ಲ ಶಿಲ್ಪ, ಆದರೆ ಹೊರಗಡೆಯಿಂದ ನೋಡಿದ್ವಿ. ದಸರಾ ಮಾತ್ರ ನಿಜವಾಗ್ಲೂ ಅಲ್ಟಿಮೇಟ್ ಆಗಿರುತ್ತೆ. ನೀವು ಫ್ರೀ ಮಾಡಿಕೊಂಡು ಒಂದೆರಡು ಮೂರು ದಿವಸ, ಒಂದು ವಾರನೇ ಅಂದ್ಕೊಳ್ಳಿ, ಫ್ರೀ ಮಾಡಿಕೊಂಡು ಮೈಸೂರಿಗೆ ಯಾರಾದರೂ ಇದ್ದರೆ ಅಲ್ಲಿ, ಇಲ್ಲ ಹೋಟೆಲಲ್ಲಿ ಇದ್ಕೊಂಡು ನೀವು ಮೈಸೂರನ್ನ ನೋಡಬೇಕು. ನಾವು ಹೋಗಿದ್ದಂಥದ್ದು ಬರೀ ಒಂದೇ ದಿವಸಕ್ಕೆ ಇಷ್ಟೆಲ್ಲ ನೋಡ್ಕೊಂಡು ಬಂದ್ವಿ. ಒಂಥರ ತುಂಬ ಫನ್ ಫೀಲ್ಡ್ ಆಗಿತ್ತು, ಸಖತ್ತಾಗಿತ್ತು. ಸೊ ಮುಂದೆ ಎಲ್ಲ ಯಾವ ರೀತಿ ಇತ್ತು ಆ drone show, such a awesome thing, ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಎಂಡ್ವರೆಗೂ ಸ್ಕಿಪ್ ಮಾಡದೆ ಈ ವ್ಲಾಗ್ನ ನೋಡ್ತಾ ಇರಿ. ಎಷ್ಟು ಜನ ಅಂತ ಅಂದರೆ ನನಗಿಲ್ಲಿ ಇದರಲ್ಲಿ ರೋಶ್ನಿ ಎಲ್ಲಿ ಕಳೆದೋಗ್ಬಿಡ್ತಾಳೋ ಅನ್ನೋದು. ನನ್ನ ಕೈ ಬೇರೆ ಹಿಡ್ಕೊತಾ ಇಲ್ಲ ಅವಳು, ಓಡಿ ಓಡಿ ಅಲ್ಲಿ ಮುಂದೆಗಡೆ ಓಡಿ ಓಡಿ ಹೋಗ್ತಾಳೆ. ಅಯ್ಯಯ್ಯೋ ಅಯ್ಯಯ್ಯೋ ಎಲ್ಲಿ ಬಿದ್ದೋಗ್ತಾಳೋ ಅನ್ನೋ ಥರನೇ ನನಗೆ ಅನ್ನಿಸ್ತಾ ಇತ್ತು. ನೋಡಿ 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 ಅಲ್ಲಿ ಹೋಗ್ತಾವಳೆ, ಅಲ್ಲಿ ಅಲ್ಲಿ ದಬ್ಬಂತ ಎಲ್ಲಿ ಕೊಚ್ಚಿ ಮೊರೆ ಬಿದ್ದೋಗ್ಬಿಡ್ತಾಳೋ ಅಂತ ಭಯ ಆಗ್ತಾಯಿತ್ತು. ಅಯ್ಯೋ ದೇವ್ರೇ, ನಾವು ಹೋಗ್ಬೇಕಾಗಿರೋಂಥ ಸ್ಪಾಟ್ಗೆ ಹೋಗೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಅಲ್ಲಿ ನುಗ್ಗು, ಈ ಗೇಟಿಂದ ಆ ಗೇಟ್ಗೆ ಹೋಗು, ಆ ಗೇಟಿಂದ ಈ ಗೇಟಿಗೆ ಬಾ, ಯಪ್ಪ ದೇವ್ರೆ ಎಲ್ಲಿಂದ ಬರ್ತಾರಪ್ಪ ಈ ಜನ ಅನ್ನೋ ಥರ ಅನಿಸ್ಬಿಡ್ತು. ಎಷ್ಟು ಜನ, ಓ ಮೈ ಗಾಡ್, ಎಲ್ಲಿ ಕಾಲು ತುಳ್ತಾ ಆಗ್ಬಿಡುತ್ತೋ ಅಂತ ಅನ್ಕೊತಾ ಇದ್ವಿ. ಅಯ್ಯೋ, ನಿಜವಾಗ್ಲೂ ಸ್ಕ್ವೀಸ್ ಸ್ಕ್ವೀಸ್ ಹಾಕ್ಕೊಂಡೇ ಹೋಗಿದ್ದಂಥದ್ದು. ಅಷ್ಟು ಕಷ್ಟಪಟ್ಟು ಹೋಗಿದ್ದಂಥ ಈ ಡ್ರೋನ್ ಶಾಟ್ ನಿಜವಾಗ್ಲೂ ಮಿರಾಕ್ಯುಲಸ್ಲಿ ಆಸಮ್ ಆಗಿತ್ತು. ನಾವು ಹೋಗ್ಬೇಕಾಗಿರೋವಂಥ ಸ್ಪಾಟಿಗೆ ನಾವು ಹೋಗೋಕ್ಕಾಗಲಿಲ್ಲ, but still we saw this. ಒಂದು ಗ್ರೌಂಡಲ್ಲಿ ನೋಡಿದಂಥದ್ದು ಇದು. ಸ್ಟೇಡಿಯಮ್ಗೆ ಹೋಗೋಕ್ಕಾಗಲಿಲ್ಲ ನಮಗೆ, ಬಟ್ ಗ್ರೌಂಡಲ್ಲೇ ನಾವೇ ನಮಗೆ ಇದೆಲ್ಲ ಕಾಣಿಸಿದಂಥದ್ದು. ನಿಜವಾಗ್ಲೂ hats off to the people who did this. ಬೆಂಗಳೂರಲ್ಲಿರೋರು, ಎಲ್ಲೇ ಇರೋರು ಮೈಸೂರಲ್ಲಿ ಈ ದಸರಾ ಟೈಮಲ್ಲಿ ಈ ಡ್ರೋನ್ ಶೋನ ನೋಡಲಿಕ್ಕೆ ಅಂತಲೇ ಹೋಗ್ತಾರಂತೆ. ಇದಕ್ಕೆ ಪೇ ಮಾಡಿದ್ವೋ ಪೇ ಮಾಡಲಿಲ್ವೋ, ಬಟ್ I can't remember, ನಾವು ನನಗೆ ಗೊತ್ತಿಲ್ಲ ನಾವು ಪೇ ಮಾಡಿದ್ವೋ ಏನೋ ಅಂತ.
ಬಟ್ ತುಂಬಾ ಚೆನ್ನಾಗಿತ್ತು. ನನಗೆ ತುಂಬ ಖುಷಿ ಆಯಿತು ಇದನ್ನು ನಾನು ರೋಶ್ನಿಗೆ ತೋರಿಸ್ದೆ ಅಂತ. ಯಾಕೆಂದರೆ ಇದನ್ನೆಲ್ಲ ನಾವು ನೋಡಿರಲ್ಲ, ನಾವೇ ನೋಡಿರಲ್ಲ, ಮಕ್ಳುಗಳೆಲ್ಲಿ ನೋಡಿರ್ತಾರೆ. ನನ್ನ ತಾಯಿನೂ ನೋಡಿಲ್ಲ ಆ್ಯಕ್ಚುಲಿ. ತುಂಬಾ ಚೆನ್ನಾಗಿತ್ತು, ತುಂಬ ಬ್ರಿಲಿಯಂಟಾಗಿ ವೆಲ್ ಡಿಸೈನ್ಡ್ ಡ್ರೋನ್ ಶೋಸ್ನ ಮಾಡಿದಂಥದ್ದು. ತುಂಬಾ ಚೆನ್ನಾಗಿ ವೆರೈಟಿ ವೆರೈಟೀಸ್ ಆಫ್ ಡಿಸೈನ್ಸ್ನ ಡಿಸ್ಪ್ಲೇ ಮಾಡಿದಂಥದ್ದು ಅಲ್ಲಿ. ಸೊ ಮುಂದೆ ನಾವೆಲ್ಲ ಏನೇನು ಮಾಡಿದ್ವಿ ಅಂತ ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ಇವಾಗ ಗ್ಯಾಪ್ನ ಬಂತು. ನಾವಿದು ಆ್ಯಕ್ಚುಲಿ ಇದು ಪಬ್ಲಿಕ್ಕೋಸ್ಕರ ಫ್ರೀಯಾಗಿ ಡ್ರೋನ್ ಶೋನ ಮಾಡಿದಂಥದ್ದು. ಪೇ ಮಾಡ್ಬಿಟ್ಟು ಹೋಗೋವಂಥದ್ದು ಅದು ಡಿಫ್ರೆಂಟ್ ಆಗಿರುತ್ತೆ. ಕೊನೆಯಲ್ಲಿ ಹಾಕ್ತಾರೆ ನೋಡಿ ಆ ಚಾಮುಂಡಿ ತಾಯಿನ, ನಿಜವಾಗ್ಲೂ ಅದನ್ನು ನೋಡ್ತಿದ್ದಾಗೆ ಗೂಸ್ ಬಂಪ್ಸ್ ಬಂತು ಎಲ್ರಿಗೂ. Very well done to the people who did this for the public. Public ಶೋಗೆ ಅಂತಲೇ ಅಷ್ಟು ಜನ ಬಂದಿದ್ರೇನೋ ಗೊತ್ತಿಲ್ಲ ನನಗೆ. ಇದನ್ನು ನೀವು ದುಡ್ಡು ಕೊಟ್ಟು ಬೇಕಾದ್ರೆ ನೋಡುವಂಥದ್ದು, ಆದರೆ ಇದು ಪಬ್ಲಿಕ್ಕಾಗಿ ಶೋ ಆಗಿರಲ್ಲ, ನೀವು ದುಡ್ಡು ಕೊಟ್ಟು ನೋಡುವಂಥದ್ದು. ಅದು ಆಡಿಟೋರಿಯಮಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ ಅಂತ ಕೇಳ್ಪಟ್ಟೆ. ಇವಾಗ ಜ್ಞಾಪನ ಬಂದಿದ್ದಂಥದ್ದು. ಮತ್ತು ಈ ಸರ್ಕಲಲ್ಲಿ ಈ ಸರ್ಕಲಲ್ಲಿ ಒಂದು ರೌಂಡ್ ಸುತ್ತ ಬರೋದೇ ಒಂದು ಖುಷಿ ನಮಗೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಮತ್ತು ಆ ಅರಮನೆಯ ಬಾಗಿಲನ್ನ ನಿಜವಾಗ್ಲೂ ಇದಕ್ಕೆಲ್ಲ ಪರಿಶ್ರಮ ಪಟ್ಟಿರುವಂಥ ಎಲ್ಲ ಎಂಪ್ಲಾಯೀಸ್ಗೂ ಒಂದು ತುಂಬ ಹೃದಯದ ಧನ್ಯವಾದ. ನಮ್ಮ ಹೆಮ್ಮೆಯ ಮೈಸೂರನ್ನ ಇಷ್ಟು ಚಂದವಾಗಿ ನೀವೆಲ್ಲರೂ ಪ್ರಯತ್ನ ಪಟ್ಟು ಈ ರೀತಿ ತೋರಿಸ್ತೀರಾ, ಜಗತ್ತಿಗೆ ಈ ಥರ ತೋರಿಸ್ತೀರಾ, ನಮ್ಮ ಮೈಸೂರು ಈ ರೀತಿ ಇದೆ ಅಂತ ತುಂಬಾ ಖುಷಿಯಾಗುತ್ತೆ. ನಾವು ಅದರಲ್ಲಿ ಬಂದು ಆ ಮೈಸೂರನ್ನ ಕಣ್ ತುಂಬ್ಕೊಂಡ್ವಿ, ಆ ಲೈಟಿಂಗ್ಸ್ನೆಲ್ಲ ಕಣ್ ತುಂಬ್ಕೊಂಡ್ವಿ. ಅದು ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ದು ತುಂಬಾ ಖುಷಿ ಆಯಿತು. ಅದನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಹೋದ ವರ್ಷ ಆಗಲಿಲ್ಲ ನನಗೆ ಅಪ್ಲೋಡ್ ಮಾಡಲಿಕ್ಕೆ. ಈ ವರ್ಷ ಇದೇ ಟೈಮಲ್ಲಿ, ದಸರಾ ಟೈಮಲ್ಲೇ ಅಪ್ಲೋಡ್ ಮಾಡಬೇಕು ಅಂತ ನಾನು ಇಟ್ಕೊಂಡಿದ್ದಂಥ ಈ ವಿಡಿಯೋ. ಸೊ ನನಗಂತೂ ತುಂಬ ಇಷ್ಟ ಈ ವ್ಲಾಗ್. ಯಾಕೆ ಅಂತಂದರೆ ನನ್ನ ಫ್ರೆಂಡ್ಸ್ ಇದ್ದಾರೆ, ನನ್ನ ತಾಯಿ ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in videshi ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿವರೆಗೂ ಕೊನೆಯವರೆಗೂ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.